ರೈತ ಹೋರಾಟಕ್ಕೆ
ಯಾತಕ್ಕಾಗಿ ಹೋರಾಟ?
ಸಿಕ್ಕಿದೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಈ ಬ್ಯಾಂಕಿನಿಂದ ನಮಗೆ ಏನಾಗಿದೆ? ನ್ಯಾಯ ಸಿಕ್ಕಿದೆ.
ನ್ಯಾಯ ಸಿಕ್ಕಿದೆ, ಸಿಕ್ಕಿದೆ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟ.
ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಜಯವಾಗಲಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ರೈತ ಸಂಘದಿಂದ ನಿನ್ನೆ ಒಂಬತ್ತನೇ ತಾರೀಕು ಮೂರು ಗಂಟೆಯಿಂದ ಕೋಟಕ್ ಮಹೀಂದ್ರ ಬ್ಯಾಂಕಿನ ಮುಂದೆ ನಮ್ಮ ಒಬ್ಬ ರೈತನ ಒಂದು ಟ್ರ್ಯಾಕ್ಟರ್ನ, ಕನಕಪ್ಪ ಚಲವಾದಿ ಅನ್ನತಕ್ಕಂಥ ರೈತನ ಟ್ರ್ಯಾಕ್ಟರ್ನ ಅವರು, ಅಂದ್ರೆ ಕೋಟಕ್ ಮಹೀಂದ್ರ ಬ್ಯಾಂಕಿನವ್ರು ಏನ್ ಮಾಡಿದ್ರು, ಸೀಸ್ ಮಾಡಿದ್ರು. ಒಂದೇ ಒಂದು ಕಂತು ಕಟ್ಲಾರ ಸಲುವಾಗಿ ಸೀಸ್ ಮಾಡಿ ತಂದಿದ್ರು ಅವರು. ಅದು ಕಾನೂನು ಬಾಹಿರ. ಆದರೂ ಸಹಿತ ರೈತ ಕೆಲವೇ ದಿವಸಗಳ ನಂತರ, ನಾಲ್ಕೈದು ದಿವಸದ ನಂತರ ಟ್ರ್ಯಾಕ್ಟರ್ ಒಂದು ಕಂತನ್ನು ಕಟ್ಟಿದ್ದ. ಆದರೂ ಕೂಡ ಇಲ್ಲಿವರೆಗೆ ಸುಮಾರು ಹತ್ತು ದಿನಗಳವರೆಗೆ ಅವರು ಟ್ರ್ಯಾಕ್ಟರ್ನ ರಿಲೀಸ್ ಮಾಡ್ತಿಲ್ಲ. ಅದರ ಸಲುವಾಗಿ ನಿನ್ನೆ ನಾವು ರೈತ ಸಂಘದವರು ಎಲ್ಲರೂ ಸೇರಿ ಕೋಟಕ್ ಮಹೀಂದ್ರ ಬ್ಯಾಂಕಿನ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ನಮ್ಗೆ ಟ್ರ್ಯಾಕ್ಟರ್ ತಂದು ಬಿಡೋ ಬಿಡಲುವರೆಗೂ ನಾವು ಏನ್ ಮಾಡೋದಿಲ್ಲ, ಪ್ರತಿಭಟನೆಯನ್ನ ಹಿಂದೆ ತೆಗೆದುಕೊಳ್ಳೋದಿಲ್ಲ ಅಂತ. ಅದಕ್ಕೆ ಮ್ಯಾನೇಜರ್ ಏನ್ ಹೇಳಿದ್ರು, ನಾಳೆ ತಹಸೀಲ್ದಾರ್ ಅವರು, ಪೊಲೀಸ್ ಇಲಾಖೆಯವರು ಸಮಕ್ಷಮ ಮ್ಯಾನೇಜರ್ ಏನ್ ಹೇಳಿದ್ರು, ನಾಳೆ ಹತ್ತು ಗಂಟೆಗೆ ನಿಮ್ಮ ಟ್ರ್ಯಾಕ್ಟರ್ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಅವರು ತಂದು ಕೊಡ್ಲಿಲ್ಲ. ನಾವು ಮತ್ತೆ ಇವತ್ತನ್ನು ಕೂಡ ಇಲ್ಲಿವರೆಗೆ ಸುಮಾರು ಎರಡೂವರೆ ಆಗಕ್ ಬಂತಾರೆ ಈಗ, ಇಲ್ಲಿವರೆಗೆ ಪ್ರತಿಭಟನೆಯನ್ನು ಮಾಡಿದ್ವಿ. ಈಗ ನಮ್ಗೆ ಟ್ರ್ಯಾಕ್ಟರ್ ತಂದು ಕೊಂಡಿದ್ದಾರೆ. ನಮ್ಮ ರೈತನಿಗೆ ಟ್ರ್ಯಾಕ್ಟರ್ ಸಿಕ್ಕಿದೆ. ಅದು ಆಮೇಲೆ ಅವ್ರಿಗೇನೈತಲ್ಲ, ಮ್ಯಾನೇಜರ್ಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ. ರೈತರು ಪ್ರತಿಭಟನೆಯನ್ನ ಮಾಡ್ತಾರೆ, ಎಲ್ಲಿವರೆಗೆ ಮಾಡ್ತಾರೆ ಅಂತ ತಿಳ್ಕೊಂಡಿರ್ಬೇಕು ಅವರು. ನಾವು ನಮ್ಮ ಹೋರಾಟ ಅಂತ್ಯ ಕಾಣೋ ತನಕ ನಾವು ಬಿಡೋಲ್ಲ. ನಮ್ಮ ಹೋರಾಟ ಏನು ಗುರಿ ಐತೆ, ಅದು ಅಂತ್ಯ ಕಾಣುವಲ್ಲಿ ತನಕ ಬಿಡೋದಿಲ್ಲ. ಈ ದಿವಸ ನಮಗೇನಾಗದ, ನಮ್ಮ ಹೋರಾಟಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ನಾ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.